Friends, welcome back to Kalavathi Kumar's kitchen. ಇವತ್ತು ಚಿಕನಲ್ಲಿ ಒಂದು ಕರಿ ಲೀವ್ಸು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಾನುಗಳು ಬಂದು ಮೇಯ್ನಾಗಿ ನಮಗೆ ಕರ್ಬೇವಿನ ಸೊಪ್ಪು ಒಂದು ಮುಷ್ಟಿ ಆಗೋಷ್ಟು ತೊಗೊಂಡಿದ್ದೀನಿ. ಸುಮಾರು ಅರ್ಧ ಕೆ ಜಿ ಆಗೋಷ್ಟು ನಾನು ಚಿಕನ್ ಸ್ಕಿನ್ ಔಟ್ ತೊಗೊಂಡಿದ್ದೀನಿ ವಿತ್ ಬೋನ್ಸು. ಒಂದು ಮುಷ್ಟಿ ಆಗೋಷ್ಟು ಕರ್ಬೇವಿನ ಸೊಪ್ಪು, ಒಂದು ದೊಡ್ಡ ಸೈಜ್ ಒಂದು ಈರುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ. ನಮಗೆ ಪೌಡರ್ ಬಂದು ಧನಿಯಾ ಎರಡು ಸ್ಪೂನು, ಸೋಂಪು ಒಂದು ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನು, ಸ್ವಲ್ಪ ಅರಿಶಿನ, ಚಕ್ಕೆ ಒಂದು ಸ್ವಲ್ಪ, ಮತ್ತು ಲವಂಗ ಒಂದು ನಾಲ್ಕು, ಒಂದು ಏಲಕ್ಕಿ, ಎರಡು ಸ್ಪೂನ್ ಕಾಳು ಮೆಣಸು, ಒಂದು ಸ್ಪೂನ್ ನಮಗೆ ಜೀರಿಗೆ ಬೇಕಾಗುತ್ತೆ. ಇಷ್ಟನ್ನು ನಾವು ಎಣ್ಣೆ ಹಾಕ್ದೇ ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಉಪ್ಪು ಬೇಕಾಗುತ್ತೆ ಮತ್ತು ಎಣ್ಣೆ ಬೇಕಾಗುತ್ತೆ. ಮೊದಲಿಗೆ ನಾವು ಹಿಟ್ಟನ್ನು ನಾವು ಹುರ್ಕೊಬೇಕಾಗುತ್ತೆ. ಹುರ್ಕೋಣ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ನಾವು ಧನಿಯಾ ಹುರ್ಕೊಬೇಕಾಗುತ್ತೆ. ಎರಡು ಸ್ಪೂನ್ ಇದೆ, ಅರ್ಧ ಕೆ ಜಿಗೆ ಎರಡು ಸ್ಪೂನ್ ಸಾಕಾಗುತ್ತೆ. ಒಂದೊಂದೇ ಒಂದೊಂದೇ ನಾವು ಪೌಡರು ಪ್ರತಿಯೊಂದನ್ನು ಸ್ವಲ್ಪ ಎಣ್ಣೆ ಹಾಕ್ದೆ ನಾವು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಚಿಕನಲ್ಲಿ ಮಾಡ್ತೀರೋ ಆವಾಗ ಬಳಸ್ಕೊಬೋದು. ಇದಕ್ಕೆ ಮೇಯ್ನ್ ಹೈಲೈಟ್ ನಮಗೆ ಮೆಣಸು ಮತ್ತು ಕರ್ಬೇವಿನ ಸೊಪ್ಪು. ನೋಡಿ ಫ್ರೆಂಡ್ಸ್, ಇಷ್ಟು ಹುರ್ಕೊಂಡ್ರೆ ನಮಗೆ ಸಾಕು. ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ. ಈಗ ಜೀರಿಗೆ, ಸೋಂಪು, ಕಾಳು ಮೆಣಸು ಎರಡು ಸ್ಪೂನ್ ಇದೆ, ಖಾರಕ್ಕೆ ಅದೇ ಬಳಸ್ತಾ ಇರೋದು ನಾವು. ಮತ್ತು ಚಕ್ಕೆ ಲವಂಗ ಒಂದು ಏಲಕ್ಕಿ, ಇಷ್ಟನ್ನು ನಾವು ಬಿಸಿ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಹುರ್ಕೊಂಡ್ರೆ ನಮಗೆ ಸಾಕು. ಧನಿಯಾ ಜೊತೆನೆ ಸೇರಿಸ್ಕೋಣ. ಸ್ವಲ್ಪ ಆರಾಗಿ ಬಿಟ್ಬಿಡೋಣ ನಾವು. ಇವಾಗ ಇದಕ್ಕೆ ನಾನು ಫ್ರೆಶ್ ಕರಿಬೇವು ವಾಶ್ ಮಾಡಿ ಆರಿಸಿ ಮತ್ತು ಒಂದು ಮುಷ್ಟಿ ಆಗಷ್ಟು ತೊಗೊಂಡಿದ್ದೀನಿ. ಆದಷ್ಟು ಇದು ಸ್ವಲ್ಪ ಡ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟ ಆದರೆ ನಮಗೆ ಕರಿಬೇವಿನ ಸೊಪ್ಪು ನೋಡಿ ಫುಲ್ಲು ಡ್ರೈ ಆಗಿದೆ. ನೋಡಿ, ಮುಟ್ಟಿದ್ರೆ ಪೌಡ್ರ್ ಆಗಬೇಕು. ಇಷ್ಟು ಮಾ ನಾವು ಹುರ್ಕೊಂಡ್ರೆ ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಧನಿಯಾ, ಜೀರಿಗೆ, ಸೋಂಪು ಇದೆಲ್ಲ ಅದ್ರ ಜೊತೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಡೋಣ. ಆರಿದ ಮೇಲೆ ನಾವು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಫುಲ್ಲು ಕೂಲಾಗಿದೆ ಕಂಪ್ಲೀಟಾಗಿ. ಇವಾಗ ಇದನ್ನು ನಾವು ಜಾರ್ಗೆ ಹಾಕೋಣ. ಅದು ಜಾರ್ ಬಂದು ಒದ್ದೆ ಇರಬಾರ್ದು, ಡ್ರೈ ಇರಬೇಕು. ನುಣ್ಣಗೆ ನಾವು ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಪೌಡರ್ ರೆಡಿಯಾಗಿದೆ.
ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇದೇ ಪೌಡರ್ನ ನೀವು ಪೊಟ್ಯಾಟೊಗೆ ಮತ್ತು ಗೋಬಿಗೂ ಬಳಸ್ಕೊಂಡು ನೀವು ಫ್ರೈ ಮಾಡ್ಕೊಬೋದು. ಅದು ತುಂಬ ಚೆನ್ನಾಗಿರುತ್ತೆ, ವೆಜ್ಜಿಗೂ ಇದು ಸೂಟ್ ಆಗುತ್ತೆ. ಈಗ ಅದೇ ಬಾಣಲಿ ಅದೇ ತವಾಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಖಾರ ಕಮ್ಮಿ ಇದೆ. ಮತ್ತು ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ. ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಫ್ರೈ ಆಗಿದೆ. ಇವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಕೊತಾ ಇದ್ದೀನಿ. ಇವಾಗ ತಟ್ಟೆ ಮುಚ್ಚಿಬಿಡೋಣ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ರಾಸ್ ಮೇಲೆ ಹೋಗಿದೆ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಸೈಡ್ ಡಿಶ್ಗೆ ಇದು ಒಳ್ಳೆ ಕಾಂಬಿನೇಷನ್ ಇದು. ಇವಾಗ ಇದಕ್ಕೆ ನಾನು ಚಿಕನ್ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಬಿಡೋಣ ಚೆನ್ನಾಗಿದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ನಾನು ಒಂದು ಸ್ಪೂನ್ ಆಗೋಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ನೋಡಿ ಹಾಕೊಳ್ಳಿ. ಮಿಕ್ಸ್ ಮಾಡಿಕೊಟ್ಟು ತಟ್ಟೆ ಮುಚ್ಕೊಳ್ಳೋಣ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚಿಕನ್ನ ಬೇಯಿಸ್ಕೊಬೇಕಾಗತ್ತೆ.
ಫ್ರೆಂಡ್ಸ್, ಚಿಕನಲ್ಲಿ ನೀರಿನ ಅಂಶ ಎಲ್ಲ ನೋಡಿ ಬಿಟ್ಕೊಂಡಿದ್ದೆ, ನಾನು ನೀರು ಸೇರಿಸಿಲ್ಲ. ನೀರೆಲ್ಲ ಫುಲ್ ಕಂಪ್ಲೀಟಾಗಿ ಫುಲ್ಲು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಚಿಕನ್ನ ನಾವು ಬೇಯಿಸ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಫುಲ್ಲು ಡ್ರೈ ಆಗಿದೆ ನೋಡಿ, ನೀರಿನ ಅಂಶ ಎಲ್ಲ ಹೋಗಿ ಸೈಡಲ್ಲೆಲ್ಲ ಆಯಿಲ್ ಬಿಟ್ಕೊಂಡಿದ್ದೆ ನೋಡಿ. ಚಿಕನ್ನು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ಇದಕ್ಕೆ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದೊಂದು ಎರಡು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಆವಾಗಲೇ ಹುರಿದಿಟ್ಕೊಂಡ್ರಲ್ಲ ನಾವು ಕರಿಬೇವಿನ ಸೊಪ್ಪು, ಜೀರಿಗೆ, ಸೋಂಪು, ಚಕ್ಕೆ, ಲವಂಗ, ಕಾಳು ಮೆಣಸು ಪುಡಿ, ಅದನ್ನು ನಾನು ಎರಡು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ನೀವು ಖಾರ ನೋಡಿ ಹಾಕೊಳ್ಳಿ. ಕರಿಬೇವಿನ ಸೊಪ್ಪು ಆದರೆ ಅದೆಲ್ಲ ಹಾಕಿದ್ರೆ ಸೈಡಿಗೆ ಇಡ್ತಾರೆ. ಈ ಥರ ನಾವು ಪೌಡರ್ ಮಾಡಿ ಈ ಥರ ಚಿಕನಲ್ಲಿ ನಾವು ಸೇರಿಸಿ ಒಂದು ಡಿಶ್ ಮಾಡೋದ್ರಿಂದ ಆರಾಮಾಗಿ ಎಲ್ಲನೂ ತಿನ್ ಇಷ್ಟಪಟ್ಟು ತಿಂತಾರೆ. ಇದು ಡ್ರೈ ಬರುತ್ತೆ. ಇದು ಮಿಕ್ಸ್ ಮಾಡ್ಕೊಟ್ಬಿಡೋಣ ಚೆನ್ನಾಗಿ. ನಿಮಗೆ ಪುಡಿ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀವು ಪೌಡ್ರು ಸೇರಿಸ್ಕೊಂಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರಾ ನೀವು. ನೋಡಿ ಆಗಿದೆ. ಸುಮ್ಮನೆ ಸ್ವಲ್ಪ ಒಂದು ನಿಮಿಷ ನಾವು ಮುಚ್ಚಿಬಿಟ್ಟು ಆಫ್ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಬಿಡೋಣ. ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಅರ್ಧ ಕೆ ಜಿಗೆ ಎರಡು ಸ್ಪೂನ್ ಆಗೋಷ್ಟು ನಮಗೆ ಪೌಡರ್ ಹಿಡಿಯುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ರಸಮ್ಗೆ ಸೈಡ್ ಡಿಶ್ಗಂತೂ ಒಳ್ಳೆ ಕಾಂಬಿನೇಷನು. ಈ ನೆಗಡಿ ಕೋಲ್ಡ್ ಆದಾಗಂತೂ ತುಂಬ ಏನಾದ್ರು ತಿನ್ನಬೇಕು ಅನಿಸುತ್ತಲ್ಲ, ಆ ಟೈಮಲ್ಲಿ ಈ ಥರ ಒಂದು ಕರಿಬೇವಿನ ಸೊಪ್ಪು ಪೆಪ್ಪರು ಚಿಕನ್ ಫ್ರೈ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ನಾನು ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ನೀವು ಒಂದ್ಸತಿ ಟ್ರೈ ಮಾಡಿ, ನೀವು ತುಂಬ ಚೆನ್ನಾಗಿರುತ್ತೆ. Thank you.